ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮಗೆ ಈಗಾಗಲೇ ಗೊತ್ತಿದೆ, ನಮ್ಮ ಕರ್ನಾಟಕದ ಹೈಕೋರ್ಟಲ್ಲಿ 56% ರಿಸರ್ವೇಷನ್ಗೆ ಸಂಬಂಧಪಟ್ಟಾಗೆ ಕೇಸ್ ನಡೀತಾ ಇದೆ. ಸೊ ಈ ಕೇಸಲ್ಲಿ ಪ್ರಮುಖವಾಗಿ ನಿಮ್ಗೆ ಗೊತ್ತಿದೆ, ಬೇರೆ ಬೇರೆ ಅಂದರೆ ಮಧು ಅವರ ಪ್ರಕರಣ ಇತ್ತು KASಗೆ ಸಂಬಂಧಪಟ್ಟಾಗೆ, ಅದು ಕೂಡ ಸೇಮ್ 56 ರಿಸರ್ವೇಷನ್ ಅಲ್ಲಿ ಏನು ಅದರ ಪ್ರಕಾರ ರೋಸ್ಟರ್ನ ಮಾಡಿದ್ದು ಅದನ್ನು ಕ್ವಶನ್ ಮಾಡಿ. ಆ್ಯಂಡ್ ಇನ್ನೊಬ್ರು ಮಹೇಂದ್ರ ಕುಮಾರ್ ಮಿತ್ರ ಅಂತೇಳಿ ಅವರು ಕೂಡ ಈಗ 56% ರಿಸರ್ವೇಷನ್ ಅನ್ನು ಮಾಡಿರುವಂಥ ಆಕ್ಟ್ ಅನ್ನು ಕ್ವಶನ್ ಮಾಡಿ ಸೊ ಅವರು ಕೂಡ ಕೇಸ್ ಹಾಕಿದ್ರು. ಸೊ ಈ ಎರಡು ಒಟ್ಟಾರೆ ಎಲ್ಲ ಒಟ್ಟು ಪ್ರಕರಣಗಳನ್ನ ಸೇರಿ ನಾಳೆ ವಿಚಾರಣೆಗೆ ಬರಲಿದೆ ಹೈಕೋರ್ಟಲ್ಲಿ. ಸೊ ಇಂದಿನ ವಿಚಾರಣೆ ಬಗ್ಗೆ ನಿಮ್ಗೆ ಗೊತ್ತಿದೆ ಏನೇನಾಗಿದೆ ಅಂತೇಳಿ. ನ್ಯಾಯಾಲಯ ಅಲ್ಲಿ ಸ್ಪಷ್ಟವಾಗಿ ಹೇಳಿತ್ತು, ನೀವು 56 50 ಮೇಲೆ ರೆಕ್ರೂಟ್ಮೆಂಟ್ ಮಾಡೋದಾದ್ರೆ ನಮ್ಮ ಅಬ್ಜೆಕ್ಷನ್ ಇಲ್ಲ, ಬಟ್ 56 ಮಾಡ್ತೀವಿ ಅಂದ್ರೆ ಸದ್ಯಕ್ಕೆ ಅದಕ್ಕೆ ಅವಕಾಶ ಇಲ್ಲ ಅಂತ. ಆದರೂ ಕೂಡ ಸರ್ಕಾರ ನಾವು 56% ಮೇಲೇನೆ ಮಾಡ್ತೀವಿ ಅಂದ್ರೆ ಯಾವ ರೀತಿ ಅಂದ್ರೆ 50% ಮೀಸಲಾತಿಯನ್ನು ಬಳಸ್ತೀವಿ, ಬಟ್ 6% ಪೆಂಡಿಂಗ್ ಇಟ್ಟು ನ್ಯಾಯಾಲಯದ ಅಂತಿಮ ತೀರ್ಪಿನ ನಂತರ ಅದನ್ನು ನಾವು ಉಪಯೋಗಿಸ್ತೀವಿ ಅಂತೆಲ್ಲ ಹೇಳಿದ್ರು. ಬಟ್ ಅದಕ್ಕೆ ಕೋರ್ಟ್ ಯಾವ ರೀತಿಯಾಗಿ ರಿಪ್ಲೈ ಕೊಡುತ್ತೆ, ನಾಳೆ ಏನೇನೆಲ್ಲ ಆಗಬಹುದು ಅನ್ನೋದ್ರ ಬಗ್ಗೆ ತುಂಬಾ ಕುತೂಹಲ ಇದೆ ಈಗ ಎಲ್ರಿಗೂ ಕೂಡ. ಈ ಬಗ್ಗೆ ಆಲ್ರೆಡಿ ಕೇಸ್ ನಾಳೆ ಪಟ್ಟಿ ಆಗಿವೆ, ಸೊ ನಾಳೆ ವಿಚಾರಣೆಗೆ ಬರಲಿದೆ. ಇದಕ್ಕೆ ಸಂಬಂಧಪಟ್ಟಾಗಿ ನೀವು ನೋಡಬಹುದು ಮಹೇಂದ್ರ ಕುಮಾರ್ ಮಿತ್ರ ಅವರ ಕೇಸು ಅಂಡ್ ಮಧು ಅವರ ಪ್ರಕರಣ ಈ ಹಿಂದೆ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲ್ ಅಲ್ಲಿ ಇದ್ದಂಥದ್ದು, ಸೊ ಅದು ಈಗ ಹೈಕೋರ್ಟ್ ಅಲ್ಲಿ ಇರುವಂಥದ್ದು. ಸೊ ಒಟ್ಟಾರೆಯಾಗಿ ಈ ಎರಡೂ ಒಟ್ಟಾರೆ ಎಲ್ಲ ಓವರ್ ಆಲ್ ಏನು 56 ಮೇಲೆ ಯಾವ್ದಾವ್ದೆಲ್ಲ ಕೇಸ್ ಇದೆ ಎಲ್ಲವೂ ಕೂಡ ನಾಳೆ ವಿಚಾರಣೆಗೆ ಹೈಕೋರ್ಟ್ ಅಲ್ಲಿ ಇದೆ. ಅಂಡ್ ನಾಳೆಯ ಒಂದು ವಿಚಾರಣೆ ತುಂಬಾ ಪ್ರಮುಖವಾದಂತ ಘಟ್ಟ ಆಗಿದೆ. ಯಾಕೆ ಅಂತಂದ್ರೆ ಸರ್ಕಾರ ಇಷ್ಟು ದಿನ ಸುಳ್ಳು ಹೇಳ್ಕೊಂಡು ಬರ್ತಾ ಇತ್ತು ನೇಮಕಾತಿ ಮಾಡೋದಕ್ಕೆ, ಈಗ ಕೋರ್ಟ್ ಅಲ್ಲಿ ಕೇಸ್ ಇದೆ ಅದು ಇದೆ ಅಂತ. ಬಟ್ ನಾಳೆ ಏನಾದರೂ ಕೋರ್ಟ್ ಅವಕಾಶ ಕೊಟ್ಟಿದ್ದೆ ಆದ್ರೆ ಖಂಡಿತವಾಗಿ ಸರ್ಕಾರ ನೇಮಕಾತಿಗಳನ್ನ ಮುಂದುವರಿಸಬೇಕಾಗುತ್ತೆ. ಅದು ಯಾವ ರೀತಿ ಆಗುತ್ತೆ ಅಥವಾ ಕೇಸ್ ಪೋಸ್ಟ್ಪೋನ್ ಆಗುತ್ತಾ, ನಾಳೆ ಹಿಯರಿಂಗ್ ಆಗುತ್ತಾ ಇಲ್ವಾ ಅನ್ನೋದೆಲ್ಲವೂ ಕೂಡ ನಾಳೆ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಅಂಡ್ ಅದರ ಜೊತೆ ಇನ್ನೊಂದು ಮಾಹಿತಿ ಕ್ವಿಕ್ ಆಗಿ ತಿಳಿಸ್ಬಿಡ್ತೀನಿ. ಅದೇನು ಅಂತಂದ್ರೆ, ಇವತ್ತು ಸಂಜೆ ನಾನು ಟೆಲಿಗ್ರಾಮಲ್ಲಿ ಒಂದು ಈ ಮಾಹಿತಿಯನ್ನು ಹಂಚ್ಕೊಂಡಿದ್ದೆ. ಅದೇನು ಅಂತಂದ್ರೆ, ಕಂದಾಯ ಇಲಾಖೆಯಲ್ಲಿ ಹೊಸದಾಗಿ 500 ಗ್ರಾಮಾಡಳಿತಾಧಿಕಾರಿ ಹುದ್ದೆಗಳ ನೇರ ನೇಮಕಾತಿಗೆ ಭರ್ತಿ ಮಾಡೋದಕ್ಕೆ ಈಗಾಗಲೇ ಆರ್ಥಿಕ ಇಲಾಖೆ ಅನುಮತಿ ನೀಡಿದ್ದು, ಸೊ ನೇಮಕಾತಿ ಪ್ರಕ್ರಿಯೆಗಳನ್ನ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಾದರೂ ಅಧಿಸೂಚನೆ ಪ್ರಕಟ ಆಗಬಹುದು ಅಂತೇಳಿ. ಸೊ ನೋಡಿ, ನಿಮ್ಗೆ ಗೊತ್ತಿದೆ, ಈ ಹಿಂದೆ ಅಂದ್ರೆ ಕಳೆದ ತಿಂಗಳು 3ನೇ ತಾರೀಕು ಒಂದು ಅಧಿಕೃತವಾಗಿ ಪತ್ರ ಹೋಗಿತ್ತು ಸಹಾಯಕ ಕಂದಾಯ ಕಾರ್ಯದರ್ಶಿ ಒಂದು ಕಂದಾಯ ಇಲಾಖೆಯ ಕಾರ್ಯದರ್ಶಿಯವರಿಂದ ವಿವಿಧ ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ. ಸೊ ಅದು ಸಂಬಂಧಪಟ್ಟ ನೇಮಕಾತಿಯ ಕುರಿತಾಗಿ VAO. ಹಾಗಾಗಿ ಈಗಾಗಲೇ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ನಾನು ಈ ಹಿಂದೆ ಹಲವಾರು ಬಾರಿ ಹೇಳ್ಕೊಂಡು ಬಂದಿದ್ದೆ, ಯಾವುದೇ ಒಂದು ಕ್ಷಣದಲ್ಲಾದರೂ ಇನ್ನು ಮುಂದೆ ನೆಕ್ಸ್ಟು ಅಪ್ಕಮಿಂಗ್ ಡೇಸಲ್ಲಿ VAO recruitment ಆಗ್ಬೋದು ಅನ್ನುವಂಥ ಸಾಧ್ಯತೆ ಇದೆ. ಆ್ಯಂಡ್ ಕಳೆದ ಬಾರಿ ನಿಮಗೆ ತೋರಿಸ್ಬಿಡ್ತೀನಿ ಲೆಟರ್, 3ನೇ ತಾರೀಕು 1ನೇ ತಿಂಗಳು 2026ಕ್ಕೆ ಸಹಾಯಕ ಅಪರ ಮುಖ್ಯ ಕಾರ್ಯದರ್ಶಿ ಕಂದಾಯ ಇಲಾಖೆಯವರಿಂದ ವಿವಿಧ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರವನ್ನು ಕಳಿಸಿರ್ತಾರೆ, ಗ್ರಾಮಾಡಳಿತಾಧಿಕಾರಿ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಳ್ಳುವ ಕುರಿತಾಗಿ. ಸೊ ಈಗ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿದೆ. ಸೊ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ, ಸೊ ಅದರ ಒಂದು ಲಿಸ್ಟ್ ಅನ್ನು ಕಳಿಸಿ ಅಂತೇಳಿ ಕಳಿಸಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಾಗೆ ಈಗ ಪ್ರಕ್ರಿಯೆಗಳು ಎಲ್ಲವೂ ಅಂತಿಮ ಹಂತಕ್ಕೆ ಬಂದಿದ್ದು, ಎಲ್ಲವೂ ಕೂಡ ಆದಷ್ಟು ಬೇಗ ಸಿದ್ಧತೆ ಆಗಿ ನೇಮಕಾತಿ ಅಧಿಸೂಚನೆ ಹೊರಬೀಳುತ್ತೆ. ಅದು ಕೂಡ KEA ಅವರೇ ನಡೆಸ್ತಾರೆ. ಅಂಡ್ ತುಂಬಾ ಜನ ಇದನ್ನ ನಾನು ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಹಾಕಿದ್ದೆ, ಇದನ್ನು ಕೂಡ ನಂಬೋದಕ್ಕೆ ಸಿದ್ಧರಿಲ್ಲ. ಸೊ ಈಗ ಫ್ರೆಶ್ ಅಪ್ಡೇಟ್ಸ್ ಏನು VAO ಬಗ್ಗೆ ಅಂದ್ರೆ, ಈಗಾಗಲೇ ಪ್ರಕ್ರಿಯೆಗಳು ಮಾಹಿತಿಗಳೆಲ್ಲವೂ ಕೂಡ ಸಿಕ್ಕಿರೋದ್ರಿಂದ ಆದಷ್ಟು ಶೀಘ್ರದಲ್ಲೇ VAO recruitment ಆಗುತ್ತೆ. ಸೊ ಮೇ ಬಿ this month ಆಗಬಹುದು, ಅಥವಾ ಈ ತಿಂಗಳು ತಪ್ಪಿದ್ರೆ ಮುಂದಿನ ತಿಂಗಳ ಮೊದಲ ವಾರದಲ್ಲೇ ನೇಮಕಾತಿ ಅಧಿಸೂಚನೆ ಆಗಬಹುದು. ಆಲ್ಮೋಸ್ಟ್ ಇದೇ ತಿಂಗಳು ಆಗುವಂತ ಸಾಧ್ಯತೆ ಹೆಚ್ಚಿದೆ. ಸೊ ಅದಕ್ಕೆ ಈ ಒಂದು ಅಪ್ಡೇಟ್ ಅನ್ನು ಟೆಲಿಗ್ರಾಮ್ ಅಲ್ಲಿ ತಿಳಿಸಿದೆ. ಸೊ ಯಾರೆಲ್ಲ VAO ಹುದ್ದೆಗೆ ತಯಾರಿಯನ್ನು ನಡೆಸ್ತಾ ಇದ್ರ, ಸೊ ನೀವು ಈಗ ನಡೆಸಿರುವಂಥ ತಯಾರಿಯನ್ನ ಇನ್ನಷ್ಟು ಚುರುಕುಗೊಳಿಸಿ. ಆ್ಯಂಡ್ ನೆಕ್ಸ್ಟು 500 ಅದರಲ್ಲಿ ಜಿಲ್ಲಾವಾರು ನೇಮಕಾತಿನ ಅಥವಾ ರಾಜ್ಯವಾರು ಅಂತ ಕೇಳ್ತಾ ಇದ್ರಿ. ಸೊ ಅದು ನೇಮಕಾತಿ ಅಧಿಸೂಚನೆ ಹೊರಬಂದ ನಂತರ ನಿಮಗೆ ಸಂಪೂರ್ಣವಾಗಿ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತಾ ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.